ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಊಟ ಆತಾ? ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೊಲ್ತಕ್ಕೆ ಹೋಗ್ತಿದೀವಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Ananya Kamba lifestyle. ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಲನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಾವು ಹಾಕೋ ಎಲ್ಲ ವೀಡಿಯೋ ಮೊದಲು ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಬೆಳಗ್ಗೆನೇ ಹೊಲ್ದ ಹತ್ರ ಬಂದಿದ್ದೀವಿ. ಬೆಳಗ್ಗೆ ಅಂದರೆ ಒಂದು ಹತ್ತು ಗಂಟೆ ಆಗಿದೆ. ಹೊಲ್ದ ಹತ್ರ ಬಂದಿದ್ದ ತಕ್ಷಣ ಈಗ ಬೆಲ್ದೆಣ್ಣೆ ಸೀಸನ್ ಇರೋದ್ರಿಂದ ಬೆಲ್ದಕಾಯಿ ಬಿದ್ದೇವೇನೋ ಅಂತ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೆ. ಹಂಗೆ ತಗರಿ ಗಿಡನೂ ನೋಡೋಣ, ತಗರಿಕಾಯಿ ಆಗಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಹಾಗೆ ಹೋದ ವೀಡಿಯೋದಲ್ಲಿ ತೋರಿಸಿದ್ದೆ, ಇದು ಇನ್ನೂ ಹೂವು ಆಗಿತ್ತು ಸೊಟ್ಟುನು, ಈಗ ಚೆನ್ನಾಗಿ ಬಲ್ತಿದೆ. ಈಗ ಅಲ್ಲಿ ನೋಡ್ಕೊಂಡು ಬೆಲ್ದ ಗಿಡದ ಹತ್ರ ಬಂದೆ, ಬೆಲ್ದಕಾಯಿ ಬಿದ್ದೇವೆ ತಗೊಂಡೋಗೋಣ ಅಂತ. ಈ ಗಿಡದಲ್ಲಿ ಸ್ವಲ್ಪ ಲೇಟಾಗೆ ಉದುರುತ್ತವೆ ಹಣ್ಣೆಲ್ಲನ, ಒಂದೊಂದು ಗಿಡದಲ್ಲೆಲ್ಲ ಬೇಗ ಬೀಳ್ತವೆ, ಈ ಗಿಡದಲ್ಲಿ ಸ್ವಲ್ಪ ಲೇಟು. ಇದೆಲ್ಲ ಮುಂಚೆ ಎಲ್ಲ ಸ್ವಲ್ಪ ಬೇಲಿ ಬೆಳ್ಕೊಂಡು ಗಿಡ ನೋಡ್ಕೊಂಡಿರಲಿಲ್ಲ. ನಾವು ಬೋರ್ ಹಾಕ್ಸಿದ್ಮೇಲೆ ಇದು ನೋಡ್ಕೊಂಡು ಬೇಲಿ ಎಲ್ಲ ಜೆ ಸಿ ಬಿಯಲ್ಲಿ ಕೀಳಿಸಿ ನೀಟಾಗಿ ಮಾಡಿದ್ದೀವಿ. ಈಗ ಬಿದ್ದಿರೋ ಬೆಲ್ದೆಣ್ಣೆಲ್ಲ ಒಂದೊಂದೇ ಹಾಕ್ಕೊಂತ ಇದ್ದೀನಿ. ಎಷ್ಟೊಂದು ಸಿಕ್ಕೇವಿ ಇವತ್ತು, ಒಂದು ಆರೇನೋ ಬೆಲ್ದೆಣ್ಣೆನೋ ಸಿಕ್ಕಿವಿ ಇವತ್ತು. ಇದರಲ್ಲಿ ಹಣ್ಣು ಮಾತ್ರ ಚೆನ್ನಾಗಿರುತ್ತೆ ಜ್ಯೂಸ್ ಮಾಡಿದರೆ. ನೋಡೋಕ್ಕೆ ಚಿಕ್ಕ ಗಿಡ ಆದರೂ ಕಾಯಿ ಮಾತ್ರ ಚೆನ್ನಾಗಿ ಬಿಟ್ಟೈತೆ. ಈಗ ಬಿಟ್ಟಿರೋ ಬೆಲ್ದೆಣ್ಣೆಲ್ಲ ತಗೊಂಡು ಹೊರಟೆ. ಆರು ಸಿಕ್ಕಿದ್ದಾವೆ. ಇದಕ್ಕೆ ನೀರು ಇಕ್ಕಲ್ಲ, ಮಳೆಗಾಲದಲ್ಲಿ ನೀರು ಬೀಳೋದೇನೆ ಅದಕ್ಕೆ. ಆದರೂ ಕಾಯಿ ಮಾತ್ರ ಬೆಲ್ದೆಣ್ಣೆ ಮಾತ್ರ ಎಷ್ಟು ದಪ್ಪ ಇದ್ದಾವೆ. ಈಗ ಸಿಕ್ಕಿರೋ ಬೆಲ್ದೆಣ್ಣೆಲ್ಲ ತಗೊಂಡು ಹೊರಟೆ. ಇದೆಲ್ಲ ಬೀಳಿತ್ತು, ಬೇಸಿಗೆಗೆ ಏನಾದರೂ ಹಾಕೋಣ ಅಂತೇಳಿ ಎಲ್ಲ ಗೇಯ್ಸಿದ್ದೀವಿ ಟ್ಯಾಕ್ರಲ್ಲಿನೇ. ಆದರೆ ನೀರಿಂದೇ ಪ್ರಾಬ್ಲಮ್ಮು, ನೋಡಬೇಕು ಏನು ಮಾಡೋದಂತ. ಈಗ ತಗೊಂಡು ಶೆಡ್ ಹತ್ರ ಬಂದೆ, ಎಲ್ಲ ಗಾಡಿಯೆಲ್ಲ ಹಾಕ್ತಾಯಿದ್ದೀನಿ ಬೆಲ್ದೆಣ್ಣೆಲ್ಲನ. ನಮ್ಮ ಮೋಕ್ಷ ನೋಡಿ ಎಷ್ಟೊಂದು ಸಿಕ್ಕಿವೆ ಅಂತ ನೋಡ್ತಾ ಇದ್ದಾಳೆ. ಸಿಕ್ಕಿರೋ ಬೆಲ್ದೆಣ್ಣೆನ ಗಾಡಿ ಬೇಗಕ್ಕೆ ಹಾಕಿ ಈಗ ಸೈಡ್ ಕೊಂಡೋಗಿ ಕಟ್ಟಾಕಿ ಬರೋಣ ಅಂತೇಳಿ ನಾನೊಂದು ಹಸ ನಮ್ಮ ಅತ್ತೆ ಒಂದು ಹಸ ಇಟ್ಕೊಂಡು ಹೋಗ್ತಾಯಿದ್ದೀವಿ. ಅವರೊಂದು ಹಸ ಇಟ್ಕೊಂಡು ಆ ಕಡೆ ತಗೊಂಡೋದ್ರು ಕಟ್ಟಾಕೋಕ್ಕೆ, ನಾನೊಂದು ಹಸ ಇಟ್ಕೊಂಡು ಹೋಗ್ತಾಯಿದ್ದೀನಿ ಕಟ್ಟಾಕೋಕ್ಕೆ. ಹುಲ್ಲೆಲ್ಲ ಕೊಯ್ದು ಹಾಕ್ತಾರೆ ಅವರೇನೆ, ಮಧ್ಯಾಹ್ನ ನೀರು ಕುಡಿಸಿ. ನಾವು ಬೆಳಗ್ಗೆ ಒಂದ್ಸಲ ಕಟ್ಟಾಕೆ ಹೋಗ್ತೀವಿ, ಇಲ್ಲ ದಿನಕ್ಕೊಂದ್ಸಲಿನಾದರೂ ಬಂದು ನೋಡ್ಕೊಂಡು ಹೋಗ್ತೀವಿ. ಕುರಿಗೆ ಸೆಡೆ ಸೊಪ್ಪೆಲ್ಲ ಕೊಯ್ದು ಕಟ್ಟಿದ್ದೀನಿ. ಹುಡುಗರು ಆಟ ಆಡ್ತಾಯಿದ್ದಾರೆ ಇಲ್ಲೇ ಹೊರಗಡೆ ಕೂತ್ಕೊಂಡು. ಈಗ ಈ ಕಡ್ಡಿ ಇದು ಹೀರೆ ಗಿಡಕ್ಕೆ ಅಂತ ತಂದಿದ್ವಿ, ಹೋದ್ಸಲಿ ಹೀರೆ ಗಿಡ ಹಾಕಿದ್ವಿ. ಈ ಕಡ್ಡಿನ ಈಗ ಬಾಳೆ ಗಿಡ ಎಲ್ಲ ಬಗ್ಗಿ ಬೀಳಂಗಾಗೆ ಬಗ್ಗಿ ಅದಕ್ಕೆ ನಿಲ್ಸೋಕ್ಕೆ ಅಂತ ತಗೊಂಡೋಗ್ತಾ ಇದ್ದೀನಿ. ತಗೊಂಡೋಗಿ ಕೊಡ್ತೀನಿ. ಅಲ್ಲಿ ನಮ್ಮ ಅಣ್ಣ ತಮ್ಮಗಳೊಬ್ಬರು ಅವಣ್ಣ ಎಲ್ಲ ನೀಟಾಗಿ ಕಡ್ಡಿ ನಿಲ್ಲಿಸ್ಕೊಡ್ತೈತೆ. ಬಾಳೆ ಗಿಡ ಎಲ್ಲ ಗೊನೆ ಹೊಡೆದಿದ್ದಾವೆಲ್ಲ, ಬಾರಕ್ಕೆಲ್ಲ ಬಗ್ಗಿದ್ದಾವೆ, ಅದು ಕಡ್ಡಿ ನಿಲ್ಲಿಸಿದ್ರೆ ಇರ್ತವೆ ಅಂತ, ಇಲ್ಲ ಕೆಳಗಡೆ ಎಲ್ಲ ಬಿದ್ದೋಗ್ಬಿಡ್ತವೆ. ಅದಕ್ಕೆ ಕಡ್ಡಿ ಸೆಡೆ ಕಡ್ಡಿನೂ ಈ ಕಡ್ಡಿನೂ ಸೇರಿಸಿ ಎಲ್ಲ ನಿಲ್ಲಿಸ್ತಾ ಇದ್ದಾರೆ.
ಈ ಥರ ನಿಲ್ಲಿಸಿದ್ರೆ ಬೀಳಲ್ಲ ಗೊನೆ ಅಂತ ಹೇಳಿ ನಿಲ್ಲಿಸಿದ್ದೀವಿ ಈ ಥರ. ಈ ಬದಿನ ಪಕ್ಕೆ ಇರೋ ಸಾಲು ಏಕನೂ ಜಾಸ್ತಿ ಬಗ್ಗಿದ್ವು, ಇವಕ್ಕೆಲ್ಲ ನೀಟಾಗಿ ಕಡ್ಡಿ ಎಲ್ಲ ಕೊಟ್ಟವ್ರೆ, ಈಗೇನು ಬೀಳಲ್ಲ. ಈ ಬಾರಕ್ಕೆ ಜಾಸ್ತಿ ವಾಲ್ಬಿಡ್ತವೆ ಗಿಡ ಎಲ್ಲನ. ಮತ್ತು ಈಗೆಲ್ಲ ನೋಡಿಕೊಂಡು ಇನ್ನು ಯಾವನ್ ಬಗ್ಗೆವೇನೋ ಅಂತ ನೋಡಿ ಈಗ ಹೋಗ್ತಾ ಇದ್ದೀನಿ ಶೆಡ್ ಹತ್ರ. ಅಯ್ಯೋ, ಹುಡುಗರಂತೂ ಬಲ್ ತೀಡ್ಕೆ ಮಾಡ್ತಾರೆ. ಅವ್ರಿಗೆ ರಜೆ ಇತ್ತು ಅಂದರೆ ಮೋಕ್ಷಗೆ ಇಬ್ಬರೂ ನೋಡ್ಕೊಳ್ಳೋದೇ ಒಂದು ಇದಾಗ್ತೈತೆ. ಅಣ್ಣ ಕೂತ್ಕೊಂಡು ಕೇಕ್ ಮಾಡ್ತಾ ಇದ್ದಾರಂತೆ, ಕೇಕ್ ಮಾಡ್ತಿದ್ದೀವಿ ಬರ್ತಡೇ ಅಂತ ಹೇಳ್ತಾ ಇದ್ದಾರೆ. ಬಾ, ಇಬ್ಬರು ಬಲ್ ತೀಡ್ಕೆ ಮಾಡ್ತಾರೆ. ಅವಳು ಸ್ಕೂಲ್ ಇದ್ರೂ ರಜಾ ಹಾಕ್ತಾಳೆ, ನಾನು ಹೋಗಲ್ಲ ಅಂತನ. ಈಗ ಅವ್ರನ್ನೆಲ್ಲ ಕರ್ಕೊಂಡು ಶೆಡ್ ಹತ್ರ ಹೋಗ್ತಾ ಇದ್ದೀನಿ. ಆಗಿ ಜ್ವರ ಬಂದೈತೆ, ಆದರೂ ಆಟ ಆಡೋದು ಬಿಡಲ್ಲ. ಇವನಿದಾನೆ ಜಾಸ್ತಿ ತೀಡ್ಕೆ ಮಾಡ್ತಾನೆ. ಆದರೂ ಜ್ವರ ಬಂದ್ರೂ ನೋಡ್ರಿ ಹೇಗೆ ಆಟ ಆಡ್ತಾ ಇದ್ದಾನೆ. ಇವೆರಡು ದಿನವೂ ಜ್ವರ ಐತೆ ಪಾಪ ಅವನಿಗೆ. ಒಳಗಡೆ ಕೂಕಳ್ರಿ ಅಂದರೆ ಒಳಗಡೆನೇ ಇರಲ್ಲ, ಯಾವಾಗೂ ಹೊರ್ಗಡೆನೇ ಬಿಸಿಲಾಗ ಆಟ ಆಡ್ತಾ ಇದ್ದಾರೆ. ಈ ಮೂರು ದಿನ ಸ್ವಲ್ಪ ಚಳಿ ಮಳೆ ಇತ್ತು ಗೂಡ್ರ ಥರ, ಇವತ್ತು ಸ್ವಲ್ಪ ಬಿಸಿಲು ಕಾಯ್ತಾ ಇದೆ. ಹಾಗೆ ಗುಲಾಬಿ ಹಳ್ಳಿತ್ತು, ಕಿತ್ಕೊಬರೋಣ ತೋಟದಾಗೆ ಅಂತೇಳಿ ಹೋಗ್ತಾ ಇದ್ದೀನಿ. ಅಡಿಕೆ ಗಿಡದಲ್ಲಿ ಇಕ್ಕಿದ್ದೆ, ಅದು ಕಲರ್ ಮಾತ್ರ ಸಖತ್ತಾಗೈತೆ. ಅದು ತುಮಕೂರಲ್ಲಿ ಈ ಕಲರ್ ಚೆನ್ನಾಗೈತೆ ಅಂತೇಳಿ ಅಲ್ಲಿಂದ ತಂದಿಕ್ಕಿದ್ದೆ. ನೋಡ್ತಾ ಇರ್ಬೋದು, ಹೂವು ಅಳ್ಳಿದೆ, ಕಲರ್ ಮಾತ್ರ ಎಷ್ಟು ಚೆನ್ನಾಗೈತೆ, ಎಷ್ಟು ಚೆನ್ನಾಗಿ ಕಾಣ್ತೈತೆ ಕಲರ್ ಹಂಗೇನೆ ಅದು. ನನಗೆ ಗುಲಾಬಿ ಅಂದರೆ ಸಖತ್ ಇಷ್ಟ, ಅದಕ್ಕೆ ಗುಲಾಬಿ ಗಿಡ ಎಲ್ಲಾದರೂ ಚೆನ್ನಾಗಿರೋ ಕಲರ್ ಸಿಕ್ಕಿದ್ರೆ ತಗೊಬಂದು ಇಕ್ತಾ ಇರ್ತೀನಿ. ಒಂದು ನಾಲ್ಕೈದು ಕಲರ್ ಇಕ್ಕಿದ್ದೀನಿ. ಇದು ನಮ್ಮದು ಅಡಿಕೆ ಗಿಡ, ಸೇಡೆ ಗಿಡ. ಹಿತ್ಲದೆಲ್ಲ ಕೊಯ್ದಾಲೆ ಕುರಿ ಮರಿ ಕಟ್ಟಿದ್ದೀವಿ, ಇನ್ನು ಆ ಕಡೆದೈತೆ. ಈಗ ನನ್ನ ಮಗಳಿಗೆ ಆ ಗುಲಾಬಿ ಕಿತ್ಕೊಬಂದು ಮುಡಿಸ್ತಾ ಇದ್ದೀನಿ. ಹಿಂಗೆ ಗುಲಾಬಿ ಮುಡಿಸಿ, ಇಬ್ಬರಿಗೂ ಜ್ವರ ಬಂದೈತೆ, ನೋಡೋಕ್ಕಾಗಲ್ಲ ಮಖ ಆ ಥರ ಆಗೈತೆ. ಇವನಿಗಂತೂ ನೆಗಡಿ ಜಾಸ್ತಿ, ಜ್ವರನೂ. ಆದರೂ ಮನಿಕಳು ಅಂದರೆ ಒಂದು ಕ್ಷಣನೂ ಮನಿಕಳಲ್ಲ, ಎಷ್ಟು ತೀಡ್ಕೆ ಮಾಡ್ತಾನೆ. ಈಗ ಅವ್ರನ್ನ ಕರ್ಕೊಂಡು ಮನೆ ಹತ್ರ ಹೊರಟೆ. ಇಲ್ಲಿದ್ದರೆ ಸುಮ್ಮನೆ ಬಿಸಿಲಲ್ಲಿ ಕೂಗಂತಾರೆ, ಒಳಗಡೆ ಬರಲ್ಲ ಶೆಡ್ನಕ್ಕೆ ಅಂತ. ಈಗ ಮನೆ ಹತ್ರ ಬಂದ್ವಿ. ಈಗ ಅವ್ರಿಗೆ ಶಿರಪ್ ಹಾಕಿ ಒಂದು ಸ್ವಲ್ಪ ಹೊತ್ತು ಮನ್ಗಿಸ್ಬೇಕು, ಇಲ್ಲಾಂದರೆ ಇನ್ನೂ ತೀಡ್ಕೆ ಮಾಡ್ತಾರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.
Thank you. Thank you.